ಹಾಗೆ ಪೆಡ್ಲಿಂಗ ಕಡ್ಲಿ
ಹೇಳ್ತೇನೆ
ಕಸ ಹಾಕ್ತಾರೋ खोलो क्यों हिल रहा है?
ಕೇಳ್ತೇನೆ ತಡಿ.
हाँ, पहले से
कमजोर था मैं,
कमजोर था। ಕರಿ ಅವ್ನು ಯಾರೋ ಬರಲ್ಲ. ಪೆಡ್ಲಿಂಗ್ ಎಷ್ಟು ನಿನ್ ಏಜ್? 13. ಏನ್ ಹೆಸರು? ವಾಕಿಂಗ್ ಮಾಡಿ ಮೈ ಇಳಿಸ್ಕೊ. ಈ ಕೆಟ್ಟ ಒಳಗಡೆ ಇರೋ ಕೆಟ್ಟ ಹೆಣ ಎಲ್ಲ ಇಳೀಲಿ. ಅದು ಬಿಟ್ಟು ಪೆಡ್ಲಿಂಗ್ ಮಾಡಿದ್ರೆ ಏನಿಲ್ಲ, ಸಾಯ್ತಿ ಇನ್ನೊಂದು 4 ವರ್ಷ ತನಕನೇ ಮಾಡ್ತೀನಿ. ಹೋಗು. ಅವ್ರು ಯಾರಪ್ಪ, ಯಾರೋ ಅವ್ನ ಹೆಸರು ಬಿಡಿ ಬಿಡಿ, ಬೇಡ. ಅವ್ನ ಕರಿ, ಅವ್ನು ಯಾರೋ ಅವ್ನು ಸತ್ತಿರ್ತಾನಲ್ಲ ಅವನು ಪೆಡ್ಲರ ಕನ್ಸಂಪ್ಷನ್ ಅಲ್ಲ, ಪೆಡ್ಲಿಂಗ್. ಎಷ್ಟು ಕೇಸ್ ಆಗಿದೆ?
ಎರಡು ಕೇಸ್.
ಮತ್ತೆ ಇದು ಮಾಡ್ಬೇಕು, ಗಡಿಪಾರು ಮಾಡ್ಬೇಕು. ಯಾಕೆ ಇಟ್ಕೋತೀವಿ? ಹಿಂಗೆಲ್ಲ ಶೋಕಿ ಮಾಡ್ಕೊಂಡು ಓಡಾಡ್ತಿದ್ರೆ ಇದ್ದವ್ರಿಗೆ ಅಟ್ರಾಕ್ಷನ್ ಆಗುತ್ತೆ, ನಾವು ಹಿಂಗೆ ಮಾಡ್ಬೇಕು ಅಂತ. ಪೆಡ್ಲಿಂಗ್ ಮಾಡಿದ್ರೆ ಕೇಸ್ ಇಲ್ಲ, ಯಾವುದು ಸೂಟಬಲ್ ಕೇಸ್ ಇಲ್ಲ ಅಂತ ಹೇಳ್ತೀರಿ. ಇವೆಲ್ಲ ಸೂಟಬಲ್ ಕೇಸಸ್ ಮಾಡ್ಕೊಂಡು ಕಳಿಸಿ. ಏನ್ ಮಾಡ್ತಾರೆ? ಏನ್ ಮಾಡಿದ ಕೆಲಸ ಇದೆ?
ವಾಷಿಂಗ್.
ವಾಷಿಂಗ್. ಏನ್ ವಾಷಿಂಗ್ ಮಾಡ್ತಾರೆ?
Car washing.
Car washing. ಅದ್ರ ಜೊತೆ ಪೆಡ್ಲಿಂಗ. ಹೋಗು.
NGOs ಇರ್ತವೆ, ಈ ಡ್ರಗ್ ಡಿ ಅಡಿಕ್ಷನ್ ಮಾಡುವಂಥವು, ಲೋಕಲ್ ಡಾಕ್ಟರ್ಸ್ ಅವ್ರ ಜೊತೆ ಎಲ್ಲ ಕೋಆರ್ಡಿನೇಟ್ ಮಾಡಿಸಿ, ಕೌನ್ಸಿಲಿಂಗ್ ಮಾಡಿಸಿ, ಅವ್ರ ಪೋಷಕರ ಜೊತೆ ಬರ್ಲಿಕ್ಕೆ ಹೇಳಿ. ಅಟ್ಲೀಸ್ಟ್ ಈ ಥರ ಬೆಳವಣಿಗೆ ಅಲ್ಲ. ಬಹಳಷ್ಟು ಜನ ಆಟೋ ಡ್ರೈವರ್ ಮಕ್ಕಳಿದ್ದೀರಿ, ಒಳ್ಳೆ ವಿದ್ಯಾವಂತರಿದ್ದೀರಿ. ಒಬ್ಬ ಯಾರೋ ಇಂಜಿನಿಯರಿಂಗ್ ಓದಿದ್ದಾನೆ ಅಂತ ಹೇಳ್ದ, BBA ಓದಿದ್ದೀರಿ, BCom ಓದಿದ್ದೀರಿ, ಇಂಥ.
ರೆಡಿ ಮಾಡಿ ಸರ್. ಇದ್ರಾಗ ಕನ್ಸ್ಯೂಮ್ ಇದೂ ಇದೆ ಸರ್, ಪೆಡ್ಲರ್ ಕೇಸು ಒಂದಿದೆ ಸರ್, ಅದರ್ಸ್ ಕೇಸ್ ಇದೆ, ನಾಲ್ಕು ಒಂದು ಅಂಗಡಿ
ಮತ್ತೆ ಯಾಕೆ?
ಇದೆ ಸರ್.
I must.
ಕೈ ಬೀಸ್ಕೊಂಬ. ಎಷ್ಟು ಏಜ್ ನಿನಗೆ? 20. ಏನು ಕೆಲಸ ಮಾಡ್ತೀಯ? ಕೆಲಸ ಇಲ್ಲ. ಟೈಲ್ಸ್. ತಂದೆ ಏನು ಮಾಡ್ತಾರೆ?
ಏನು?
ನೀನು ಮನೇಲಿ ಏನು ಕೆಲಸ?
3 months back.
ಎಲ್ಲಿಯ ಮುಖ ತೋರ್ಸು.
ಎಷ್ಟು ಕೆಜಿ? ಕೆಜಿ ಎಷ್ಟು ಕೆಜಿ ತೂಕ, ವೆಯ್ಟ್ ಏನು?
ಏನು
ಸರ ಬಿಟ್ಟು ಕೆಲಸ
ನಿನ್ನ ಕೆಲಸ ತೊಗೊಂಡಾರ?
ಕ್ವಾಲಿಟಿ ಕ್ವಾಲಿಟಿ
ಹಾಂ, ಕ್ವಾಲಿಟಿ ಕಂಪ್ನಿ ತೊಗೊಂಡವ್ರ ಕೆಲಸ ಎಷ್ಟು ಕೊಡ್ತಾರೆ ಸಂಬಳ
12,000.
ನಿನಗೆ? ಏನು ಮಾಡ್ತೀಯ 12,000
ಮನೆ
ನಿನಗೆ ಖರ್ಚಿಗೆ?
ಬಸ್ಸಿಗೆ ಹೋಗ್ತೀನಿ, ಬಸ್ಸಿಗೆ.
ಬಸ್ಸಿಗೆ ಮತ್ತೆ ಟಿಕೆಟು? ಅಪ್ಪ ಒಬಿಡಿಯಂಟ್ ಆರ್ಮಿ ಯಾರು ಬೇಟ. ಏನು ಹೆಸರು ನಿಂದು?
ರಾಕೇಶ್.
ರಾಕೇಶ್. ಹೋಗಿ ಒಳ್ಳೆ ರೀತಿಯಲ್ಲಿ ಇರು, ಆರೋಗ್ಯ ನೀಟಾಗಿ ಮೇಂಟೈನ್ ಮಾಡ್ಕೋ. ದೇವ್ರ ಅದೊಂದಾದ್ರೂ ಕೊಟ್ಟಿದ್ದಾನೆ, ಅದು ಕಳಕತಿ. ಅದೇ ರೀತಿ ಡ್ರಗ್ ಪೆಡ್ಲರ್ಸ್ ಯಾರಿದ್ದಾರೆ ಐಡೆಂಟಿಫೈ ಮಾಡಿ, ಯಾವ ಸೋರ್ಸಿಂಗ್ ಎಲ್ಲಿಂದ ಮಾಡ್ತಾರೆ ನೋಡಿ. ಅಂತವ್ರಿಗೆ ಯಾರ್ಯಾರು ಹ್ಯಾಬಿಚುಯಲ್ ಇದ್ದಾರೆ ಅಂತವ್ರ ಮೇಲೆ ನೀವು ಎಕ್ಸ್ಪೆರಿಮೆಂಟ್ ಮಾಡಿ. ಬೇರೆ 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 ಕಾಯ್ದೆಗಳಿದಾವೆ, ಗೂಂಡಾ ಆಕ್ಟ್ ರೀತಿಯಲ್ಲಿ ಒಂದು ಪಿಟ್ NDPS ಅಂತ ಇದೆ, ಅದನ್ನ ಹಾಕಿ. ಒಟ್ಟಿನಲ್ಲಿ ಅವಳಿ ನಗರ ನಶೆ ಮುಕ್ತ ಆಗೋದು ನಮ್ಮ ಪ್ರಯತ್ನದ ಜೊತೆಗೆ ಯಾರು ಇಂಥವ್ರು ಇದ್ದಾರೆ ಇಂಥವ್ರನ್ನು ಕೂಡ ಮುಖ್ಯವಾಹಿನಿಗೆ ತರುವಂತದ್ದು ಆಗ್ಬೇಕು. ಆ ಕೆಲಸ ಮಾಡಿ ಎಲ್ಲ ಅಧಿಕಾರಿಗಳು. ನೀವೆಲ್ಲ ಬಿಡ್ತೀರಾ? ಇದನ್ನ ಮುಂದುವರಿಸ್ತೀರಾ? ಎಲ್ಲ ಬಿಡ್ತೀರಾ? ಪಕ್ಕ ಬಿಡ್ತೀರಾ? ಈ ರ್ಯಾಂಡಮ್ ಆಗಿ ಚೆಕ್ ಮಾಡಿ ಟೆಸ್ಟ್ ಮಾಡಿಸ್ತಿರ್ತೀರಲ್ಲ, ಅಕಸ್ಮಾತ್ ಒಂದ್ 2-3 ಸರಿ ಟೆಸ್ಟಿಂಗ್ ಅಲ್ಲಿ ಮೈ ನೆಗೆಟಿವ್ ಬಂತು ಅಂದ್ರೆ ಅಂತವ್ರನ್ನೇನು ಕರೆಸ್ಬಿಡಿ, ಒಳ್ಳೆ ರೀತಿಯಲ್ಲಿ ಇದ್ದಾರೆ ಅಂತ ನಾವು ಬಿಟ್ಬಿಡಿ, ಮಾಡಿ. ಅಟ್ಲೀಸ್ಟ್ ಅವ್ರಿಗೊಂದು ಮೋಟಿವೇಶನ್ ಇರ್ಲಿ. ಮತ್ತೆ ಯಾರು ಪೆಡ್ಲಿಂಗ್ ಮಾಡ್ತಾರೆ, ಹ್ಯಾಬಿಚುವಲ್ ಕನ್ಸಂಪ್ಷನ್ ಮಾಡ್ತಾರೆ, ಅವ್ರಿಗೆಲ್ಲ ಗಡಿಪಾರ್ ಮಾಡ್ತೀವಿ ಅಂತ ಹೇಳೋದಲ್ಲ. ಈಗಾಗಲೇ 19 ಜನ ಗಡಿಪಾರ್ ಮಾಡಿದೀವಿ ನೋಡಿ, ಎಲ್ಲ ತಿಳ್ಕೊಳ್ಳಿ. ಯಾರು ಮೇಲೆ ಮೇಲೆ ಕೇಸಸ್ ಆಗಿತ್ತು, ಮಾರಾಟದಲ್ಲಿದ್ರು, ಕನ್ಸ್ಯೂಮ್ ಮಾಡ್ತಾ ಇದ್ರು ಅಂತ ಒಟ್ಟು 19 ಜನನ್ನ ಗಡಿಪಾರ್ ಮಾಡಿದೀವಿ. ಗಡಿಪಾರ್ ಅಂದ್ರೆ 6 ತಿಂಗಳ ಕಾಲ ನೀವು ಊರಿಗೆ ಬರಂಗಿಲ್ಲ, ಮನೆ ಮಠ ಎಲ್ಲ ಬಿಟ್ಟು ನಾವ್ ಹೇಳಿದ ಕಡೆ ಇರ್ಬೇಕು. ನಾವ್ ಹೇಳಿದ ಕಡೆ ಇರ್ಬೇಕಂದ್ರೆ ಅಲ್ಲೇ ನಿಮ್ಗೆ ದುಡ್ಡು ಕೊಡಲ್ಲ ನಾವ್ ಇರಕ್ಕೆ. ನೀವೇ ದುಡ್ಕೊಂಡು ಅಲ್ಲಿ ಏನ್ ಕೂಲಿ ಮಾಡ್ತಿರೋ ಏನ್ ಮಾಡ್ತಿರೋ ಹೋಗ್ ಗುಲ್ಬರ್ಗ, ಬೀದರ್, ಯಾದಗಿರಿ, ಈ ಕಡೆ ಮಂಗಳೂರು, ಚಾಮರಾಜನಗರ, ಆ ಕಡೆ ದೂರ ದೂರ ಆಗ್ತಾರೆ, ಅಲ್ಲೋಗಿ ಇರ್ಬೇಕಾಗತ್ತೆ. ಅಂತವೆಲ್ಲ ಬೇಡ. ಹೋಗ್ತೀರಾ? ಹಾ, ಅಚ್ಚುಕಟ್ಟಾಗಿರಿ, ಒಳ್ಳೇದು. ಇನ್ನು ಚಿಕ್ಕ ವಯಸ್ಸಿದೆ, ಬದಲಾದ್ರೆ ಒಳ್ಳೆ ರೀತಿಯಲ್ಲಿ ಮುಂದುವರಿಬೋದು. ಅಟ್ಲೀಸ್ಟ್ ತಂದೆ ತಾಯಿಗಳು ನೋಡ್ಕೊಡುವಂಥದ್ದು, ನಿಮ್ ಮನೇಲಿ ಏನಾದ್ರು ಜವಾಬ್ದಾರಿಗಳಿದ್ರೆ ಅದ್ ಮಾಡೋದ್ ಕಲ್ತ್ಕೊಳ್ರಿ.